ಎಲ್ಲರನ್ನು ಪ್ರೀತಿಯಿಂದ ಸ್ವಾಗತ ಮಾಡ್ಕೋತಾ ಇದ್ದೀನಿ ಇವತ್ತಿನ ತರಗತಿಗೆ. ನಿಮ್ಮೆಲ್ರಿಗೂ ಗೊತ್ತು, ಕನ್ನಡದಲ್ಲಿ ವ್ಯಾಕರಣಕ್ಕೆ ಹೆಚ್ಚು ಪ್ರಾಮುಖ್ಯತೆ ಇರುತ್ತೆ. ಯಾಕಂತಂದರೆ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮಲ್ಲೂ ಕೂಡ ಕನ್ನಡ ವ್ಯಾಕರಣದ ಬಗ್ಗೆ ಕ್ವಶನ್ಗಳಿರುತ್ತೆ ಅಂತ ನಿಮ್ಗೆ ಆಲ್ರೆಡಿ ಗೊತ್ತು. ಅದರಲ್ಲಿ ಇವತ್ತು ನಾವು ಜತ್ಸ್ವ ಸಂಧಿ, ಶ್ಚುತ್ವ ಸಂಧಿ ಮತ್ತು ಅನುನಾಸಿಕ ಸಂಧಿಗಳ ಬಗ್ಗೆ ಕಲ್ತ್ಕೊಳ್ಳೋಣ. ಯಾಕಂತಂದರೆ ಟೀಚರ್ಗಳಾದರೆ ಒಂದೇ ಒಂದು ಸಬ್ಜೆಕ್ಟನ್ನು ಓದಿರ್ತಾರೆ, ಆದರೆ ವಿದ್ಯಾರ್ಥಿಗಳಾದಂತಹ ನೀವೆಲ್ಲರೂ ಕೂಡ 6 ಸಬ್ಜೆಕ್ಟನ್ನು ನೆನಪಲ್ಲಿಟ್ಕೊಂಡಿರ್ತೀರ ಅಲ್ವಾ? ನೆನಪಲ್ಲಿಟ್ಕೊಂಡು ಎಕ್ಸಾಮ್ ಬರೀಬೇಕಾಗಿರುತ್ತೆ. ಅದರಲ್ಲಿ ಇನ್ನು ಜತ್ಸ್ವ ಸಂಧಿ, ಶ್ಚುತ್ವ ಸಂಧಿ ಮತ್ತು ಅನುನಾಸಿಕ ಸಂಧಿಗಳು ಕೂಡ ನಿಮಗೆ ಕಷ್ಟ ಆಗಲ್ಲ ಅಂತ ಅಂದ್ಕೊಂಡು ಇವತ್ತಿನ ತರಗತಿಯನ್ನು ಶುರು ಮಾಡೋಣ.
ಪೂರ್ವ ಪದದ ಕೊನೆಯಲ್ಲಿ ಕಾಚಾಟ ತಾಪ ಬಂದರೆ ಅದೇ ವರ್ಗದ ಗಾಜಾಡ ದಾಬ ಆದೇಶವಾದರೆ, ಅದೇ ವರ್ಗದ ಗಾಜಾಡ ದಾಬ ಆದೇಶವಾದರೆ ನನ್ನ ಕಂದ ಇದಕ ಜಸ್ವ ಸಂಧಿ ಅನತಾರ. ಸಕಾರಕ್ಕೆ ಶಾಕಾರವು ತಾವರ್ಗಕ್ಕೆ ಚಾವರ್ಗವು ಆದೇಶವಾಗಿ ಬರುವುದಕ್ಕ, ಆದೇಶವಾಗಿ ಬರುವುದಕ್ಕ ನನ್ನ ಕಂದ ಶ್ಚುತ್ವ ಸಂಧಿ ಅನತಾರ. ಕ ಚ ಟ ತ ಪ ವ್ಯಂಜನಗಳಿಗೆ ಞ ನ ನ ನ ಮ ಆದೇಶ. ಕ ಚ ಟ ತ ಪ ವ್ಯಂಜನಗಳಿಗೆ ನ ನ ನ ನ ಮ ಆದೇಶ. ನನ್ನ ಕಂದ ಅನುನಾಸಿಕ ಸಂಧಿ ಅನತಾರ.
ಜಸ್ತ್ವ ಸಂಧಿ ಅಂದರೆ ಏನಪ್ಪ ಅಂತಂದರೆ, ಸಂಸ್ಕೃತದಲ್ಲಿ ಇದು ವ್ಯಂಜನ ಸಂಧಿ ಆಗಿರುತ್ತೆ. ಈ ಕ ಚ ಗ ಜ ಡ ದ ಬ ಈ 5 ಅಕ್ಷರ ಇರುತ್ತಲ್ಲ, ಇವನ್ನ ಸಂಸ್ಕೃತದಲ್ಲಿ ಜಸ್ ಅಕ್ಷರಗಳು ಅಂತ ಕರೀತಾರೆ. ಜಸ್ ಅಕ್ಷರಗಳು ಅಂತ ಕರೀತಾರೆ. ಇದಕ್ಕೆ ಕ ಚ ಟ ತಪಗಳು ಆದೇಶ ಆದರೆ ಇದನ್ನು ಜಸ್ವ ಸಂಧಿ ಅಂತ ಕರಿತೀವಿ. ಅರ್ಥ ಆಯಿತು ಅಂದ್ಕೋತೀನಿ. ಯಾಕಂತಂದರೆ ಕ ಚ ಟ ತಪಗಳಿಗೆ ಗ ಚ ಟ ತಪಗಳು ಆದೇಶ ಆದರೆ ಅದನ್ನು ಜಸ್ವ ಸಂಧಿ ಅಂತ ಕರಿತೀವಿ. ಇದು ಸ್ವಲ್ಪ ಯಾವ ರೀತಿ ಇರುತ್ತೆ, ಆದೇಶ ಸಂಧಿ ಥರ ಸ್ವಲ್ಪ ಇರುತ್ತೆ. ಯಾವ್ಯಾವ ಈಗ ವ್ಯಂಜನಾಕ್ಷರ ಅಲ್ವಾ, ಕ ಇಂದ ಳವರೆಗೆ ವ್ಯಂಜನಾಕ್ಷರ ಇರುತ್ತಲ್ಲ, ಆ ಅಕ್ಷರಗಳು ಯಾವ ರೀತಿ ಬರುತ್ತೆ, ಇಲ್ಲಿ ಪ್ರಯೋಗ ಆಗುತ್ತೆ ಅನ್ನೋದನ್ನ ನೋಡೋಣ. ಇನ್ನೊಂದ್ಸರಿ ಹೇಳ್ತೀನಿ ನೋಡಿ ಡೆಫಿನೇಷನ್ನ.
ಪೂರ್ವಪದದ ಕೊನೆಯಲ್ಲಿರುವ ವರ್ಗದ ಅಂದರೆ ಕ ಚ ಟ ತ ಪಗಳಿಗೆ ಅದೇ ವರ್ಗದ ತೃತೀಯಾಕ್ಷರಗಳು ಅಂದರೆ ಗ ಜ ಡ ದ ಬಗಳು ಅಂದರೆ ಜಸ್ ಅಕ್ಷರಗಳು ಆದೇಶವಾಗಿ ಬಂದರೆ ಅದೇ ಜಸ್ತ್ವ ಸಂಧಿ. ಸಿಂಪಲ್ ಆಗಿ ಅರ್ಥ ಮಾಡ್ಕೋಬೇಕು ಅಂತಂದರೆ ಕ ಚ ಟ ತ ಪಗಳಿಗೆ ಗಜ ಡ ದ ಬಗಳು ಆದೇಶ ಆಗುತ್ತೆ. ಇದನ್ನೇ ನಾವು ಜಸ್ವ ಸಂಧಿ ಅಂತ ಕರಿತೀವಿ. ಈಸಿ ಇದೆಯಲ್ಲ? ಈಗ ನೋಡಿ, ಕಾಯಿಂದ ಮಾವರೆಗೆ ಕ ಕ ಕ ಗ ಗ ನ ಚ ಛ ಜ ಜ ನ ಟ ಟ ಡ ಡ ಣ ತ ತ the the ನ ಪ ಪ ಬ ಬ ಮ ಇಲ್ಲಿದೆ ನೋಡಿ. ಈ ಐದು ವರ್ಗದ ಅಕ್ಷರ ಇದೆಯಲ್ಲ, ಇಲ್ಲಿ ಮೂರನೇ ಅಕ್ಷರ ಬರುತ್ತಲ್ಲ, ಗ ಜ ಡ ದ ಬ, ಈ ಅಕ್ಷರಗಳಿಗೆ ಮೊದಲನೇ ವರ್ಗದ ಮೊದಲನೇ ಅಕ್ಷರಗಳಿದೆಯಲ್ಲ ಕ ಚ ಟ ತ ಪ, ಈ ಅಕ್ಷರಗಳು ಆದೇಶ ಆಗುತ್ತೆ ಅಂತ ಅರ್ಥ. ಅಂದರೆ ವರ್ಗದ ಮೂರನೇ ಅಕ್ಷರಗಳಿಗೆ ಮೊದಲನೇ ಅಕ್ಷರಗಳು ಆದೇಶ ಆಗಿ ಬರುತ್ತೆ. ಅದು ಯಾವ ರೀತಿ ಬರುತ್ತೆ ಅನ್ನೋದನ್ನ ಉದಾಹರಣೆ ಮೂಲಕ ನೋಡೋಣ. ಬಿಡಿಸ್ತೀನಿ ನೋಡಿ. ಒಂದನೇ ಉದಾಹರಣೆ ವಾಗ್ದೇವಿ. ಬಿಡಿಸಿದಾಗ ಬಿಡಿಸಿ, ಗಾ ಇದೆ ಇಲ್ಲಿ ಪ್ರಶ್ನೆಯಲ್ಲಿ, ಗಾ ಇದೆ. ನೀವು ಮೊದಲನೇ ಅಕ್ಷರ ಮಾಡ್ಕೋಬೇಕಲ್ಲ, ವರ್ಗದ ಮೊದಲನೇ ಅಕ್ಷರ ಅಂದ್ರೆ ಯಾವುದು ನೋಡಿ, ಇಲ್ಲಿ ಗಾ ಇದೆ, ಮೊದಲನೇ ಅಕ್ಷರ ಅಂದರೆ ಕಾ ಮಾಡ್ಕೋಬೇಕು ನೀವು. ಇಲ್ಲಿ ಬಿಡಿಸಿದಾಗ ವಾಕ್ ಪ್ಲಸ್ ದೇವಿ ಅಂತ ಬಿಡಿಸ್ಬೇಕು. ವಾಕ್ ಪ್ಲಸ್ ದೇವಿ. ಅರ್ಥ ಆಯ್ತಲ್ಲ? ವರ್ಗದ ಮೂರನೇ ಅಕ್ಷರ, ಪ್ರಶ್ನೆಯಲ್ಲಿ ಮೂರನೇ ಅಕ್ಷರ ಬಂದಿರುತ್ತೆ. ನೀವು ಅದನ್ನು ನೋಡಿದ ತಕ್ಷಣ ಓ ಇದು ವ್ಯಂಜನಾಕ್ಷರ, ಜಸ್ವ ಸಂಧಿಗೆ ಉದಾಹರಣೆ ಆಗುತ್ತೆ ಅಂತ ಹೇಳ್ಬಿಟ್ಟು ಮೊದಲನೇ ಅಕ್ಷರ ತಗೊಂಡು ಬಿಡಿಸ್ಬೇಕು. ಈಗ ಅಲ್ಲಿ ವಾಕ್ ದೇವಿ ಅಂತಿದೆ, ಗಾಗೆ ಬದಲಾಗಿ ಕಾ ಮಾಡ್ಕೋಬೇಕು. ವಾಕ್ ಪ್ಲಸ್ ದೇವಿ ಅಂತ ಬಿಡಿಸ್ಬೇಕು. ಎರಡನೇದು ನೋಡಿ, ಅಜಂತ ಬಿಡಿಸಿ. ಇಲ್ಲಿ ನೋಡಿ ಜಾ ಬಂದಿದೆಯಲ್ಲ, ಜಾ ಬಂದ್ರೆ ನಾವೇನ್ ಮಾಡಬೇಕು? ಮೊದಲನೇ ಅಕ್ಷರ ಬರಬೇಕು. ನೋಡಿ ಇಲ್ಲಿ ಮೂರನೇ ಅಕ್ಷರ ಜ ಇದೆ, ಮೊದಲನೇ ಅಕ್ಷರ ಚ ಮಾಡ್ಕೋಬೇಕು. ಅಚ್ ಪ್ಲಸ್ ಅಂತ. ಷಡಂಗ ಅದೇ ಥರ ಬಿಡಿಸಿದಾಗ ಷಡಂಗ, ಇಲ್ಲಿ ಡಾ ಇದೆ, ವರ್ಗದ ಮೂರನೇ ಅಕ್ಷರ ಇದೆ. ನೀವೇನ್ ಮಾಡಬೇಕು? ವರ್ಗದ ಪ್ರಥಮ ಅಕ್ಷರವನ್ನು ತಗೊಂಡು ಬಿಡಿಸ್ಬೇಕು. ಷಡಂಗ ಬಿಡಿಸಿದಾಗ ಶೆಟ್ ಪ್ಲಸ್ ಅಂಗ. ನೆಕ್ಸ್ಟ್ ನೋಡಿ ಚಿದಾನಂದ. ಇನ್ನು ನೋಡಿ ಇಲ್ಲಿ ದಾ ಇದೆ, ದಾ ಇದ್ರೆ ಏನ್ ಮಾಡ್ಬೇಕು? ಇಲ್ಲಿ ದಾ ಇದೆ, ಮೂರನೇ ಅಕ್ಷರ ದಾ ಬಂದ್ರೆ ನೀವು ಮೊದಲನೇ ಅಕ್ಷರ ತಾ ಮಾಡ್ಕೋಬೇಕು. ಚಿದಾನಂದ ಬಿಡಿಸಿದಾಗ ಚಿತ್ ಪ್ಲಸ್ ಆನಂದ.
ಚಿತ್ ಪ್ಲಸ್ ಆನಂದ ಅಂತ ಬಿಡಿಸ್ಬೇಕು. ಅದೇ ಥರ ಅಬ್ದಿ ಅಂತಿದೆ. ಅಬ್ದಿ ಅಂದರೆ ಕನ್ನಡದಲ್ಲಿ ಅಬ್ದಿ ಅಂದರೆ ಸಮುದ್ರ ಕೇಳೋದು. ಇಲ್ಲಿ ನೋಡಿ, ನಾವು ಬಿಡಿಸಿದಾಗ ಇಲ್ಲಿ ಬಾ ಬಂದಿದೆ. ಇಲ್ಲಿ ಬಾ ಕಾಣಿಸ್ತಿದೆಯಲ್ಲ, ಮೊದಲನೇ ಅಕ್ಷರ ಯಾವ್ದು ಬರಬೇಕು? ಮೂರನೇ ಅಕ್ಷರ ಬಾ ಬಂದಾಗ ಮೊದಲನೇ ಅಕ್ಷರ ನಾವು ಯಾವ್ದು ತಗೋಬೇಕು? ಪಪ್ಪ ಬಬ್ಬ ಮ. ಮೊದಲನೇದು ಪಾ ಬರ್ಸ್ಬೇಕು. ಇಲ್ಲಿ ನೋಡಿ, ಪ ಬಾ ಬಂದಾಗ ಪಾ ಮಾಡ್ಕೋಬೇಕು. ಅಬ್ದಿ ಬಿಡಿಸಿ ನೋಡ್ತೀನಿ. ಅಪ್ಪು ಪ್ಲಸ್ the ಅಂತ ಬಿಡಿಸ್ಬೇಕು. ಷಡಾನನ, ಅಲ್ಲಿ ಡಾ ಇದೆ, ನೀವು ಹೆಂಗ್ ಬಿಡಿಸ್ತೀರಾ? ಷಟ್ ಪ್ಲಸ್ ಆನನ, ಆನನ ಅಂದರೆ ಮುಖ ಅಂತ. ನೆಕ್ಸ್ಟ್ ದಿಗಂತ ಹೆಂಗ್ ಬಿಡಿಸೋದು? ಇಲ್ಲಿ ಗಾ ಇದೆ, ಗಾ ಬಂದಾಗ ನೀವು ಯಾವ್ದು ಮಾಡ್ಕೋತೀರಾ? ದಿಕ್ ಪ್ಲಸ್ ಅಂತ. ಅಂದರೆ ಪ್ರಶ್ನೆಯಲ್ಲಿ ನಿಮಗೆ ಗಾಜಾಡ ದಪಗಳಿದ್ರೆ ಮೊದಲನೇ ಅಕ್ಷರ ಗಾ ಖ ಚ ಟ ದಪ ಮಾಡಿಕೊಂಡು ಬಿಡಿಸ್ತೀವಿ. ಇದನ್ನು ನಾವು ಜಸ್ವ ಸಂಧಿ ಅಂತ ಕರಿತೀವಿ. ಈ ಗಾಜಾಡ ದಪಗಳನ್ನು ಸಂಸ್ಕೃತದಲ್ಲಿ ಜಸ್ ಅಕ್ಷರಗಳು ಅಂತ ಕರೀತಾರೆ. ಅದಕ್ಕೋಸ್ಕರ ಇದನ್ನು ಜಸ್ವ ಸಂಧಿ ಅಂತ ಕರಿತಾ ಇದ್ದೀವಿ. ಜಸ್ವ ಸಂಧಿ ಈಸಿಯಾಗಿ ನಿಮಗೆ ಅರ್ಥ ಆಯಿತು ಅಂತ ತಿಳ್ಕೊತೀನಿ. ನೆಕ್ಸ್ಟು ಶ್ಚುತ್ವ ಸಂಧಿಯ ಬಗ್ಗೆ ತಿಳ್ಕೊಳ್ಳೋಣ. ಶ್ಚುತ್ವ ಸಂಧಿಯನ್ನು ನೀವು ತ್ರಿಪದಿಯಲ್ಲಿ ಹಾಡಿರೋದನ್ನ ಕೇಳ್ಕೊಂಬಂದ್ರಿ, ಅರ್ಥ ಆಗ್ತಾ ಇದೆ ಅಂತ ಅನ್ಕೋತೀನಿ. ಇದರ ಡೆಫಿನೇಷನ್ ಏನಪ್ಪ ಅಂತಂದರೆ, ಸಾಕಾರ ಮತ್ತು ತಾವರ್ಗಗಳಿಗೆ ಶಾಕಾರ ಚಾವರ್ಗಗಳು ಆದೇಶವಾಗಿ ಬರುತ್ತೆ. ಅದನ್ನು ನಾವು ಶ್ಚುತ್ವ ಸಂಧಿ ಅಂತ ಕರಿತೀವಿ. ಈಗ ನೋಡಿ, ಪೂರ್ವ ಪದ ಮತ್ತು ಉತ್ತರ ಪದ ಅದನ್ನ ನೆನ್ಪಿಟ್ಕೊಳ್ಳಿ ಇದರಲ್ಲಿ, ಹಾಗಾದರೆ ಕನ್ಫ್ಯೂಸ್ ಆಗಲ್ಲ. ತುಂಬ ಈಸಿ ಇದು. ಹೆಂಗೆ ನೋಡಿ ಹೇಳ್ತೀನಿ ಈಗ ಇನ್ನೊಂದ್ಸರಿ ನೋಡಿ. ಸಾಕಾರ ತಾವರ್ಗಗಳಿಗೆ ಸಾಕಾರ ಚಾವರ್ಗಗಳು ಅಂದರೆ ಚು ಅಕ್ಷರಗಳು ಆದೇಶವಾಗಿ ಬಂದರೆ ಅಂತಹ ಸಂಧಿಗಳೇ ಶ್ಚುತ್ವ ಸಂಧಿಗಳು. ಇಲ್ಲಿ ನೋಡಿ, ಶು ಅಂತಂದರೆ ನೋಡಿ, ಶೂ ಬರೆದು ಚಾವತ್ ಕೊಡ್ತೀವಲ್ವ, ಈ ಶೂ ಇದೆಯಲ್ಲ, ಈ ಸಾಕಾರ ಇದು ಅಷ್ಟೇ, ಇನ್ನೇನಿಲ್ಲ. ಈ ಶಾಕಾರ ಮತ್ತು ಚ ಚ ಜ ಜ ನ ಈ 5 ಅಕ್ಷರಗಳನ್ನು ನೀವು ನೆನ್ಪಿಟ್ಕೋಬೇಕು. ಇದು ನೋಡಿ, ಇನ್ ಮೇಲೆ ಬಂದು ಇದು ಕೆಳಗಡೆ ಬಂದರೆ ಶೂ ಆಗುತ್ತೆ ತಾನೆ ಅಕ್ಷರ, ನೆನ್ಪಿಟ್ಕೊಳ್ಳೋದಕ್ಕೆ ಅನುಕೂಲ ತಾನೆ. ಈ ಶ ಮತ್ತು ಚ ಅಂದರೆ ಶೂ ಆಗುತ್ತಲ್ಲ, ಶ ಈ ಶ ಜೊತೆಗೆ ಚ ಚ ಜ ಜ ನ ಈ 5 ಅಕ್ಷರಗಳು ಆದೇಶವಾಗಿ ಬಂದರೆ ಅದನ್ನು ನಾವು ಶ್ಚುತ್ವ ಸಂಧಿ ಅಂತ ಕರಿತೀವಿ ಅಂತ ತಿಳ್ಕೊಂಡ್ರಿ ಅಲ್ವಾ. ಈಗ ನೋಡಿ, ಉದಾಹರಣೆ ಗಮನಿಸೋದಾದರೆ ಪಯಸ್ ಶಯನ ಇದೆ. ಇದನ್ನ ನಾವು ಬಿಡಿಸಿದಾಗ ಪಯಸ್ ಪ್ಲಸ್ ಶಯನ ಅಂತ ಬಿಡಿಸ್ಬೇಕು. ನೋಡಿ, ಪಯಸ್ ಸಾ ಬಿಡಿಸ್ಬೇಕು ಇದನ್ನ, ಪಯಸ್ ಪ್ಲಸ್ ಶಯನ.
ನೀವು ಹೆಂಗೆ ಅರ್ಥ ಮಾಡ್ಕೋಬೇಕು ಇದನ್ನ ಅಂತಂದ್ರೆ, ಉತ್ತರ ಪದದಲ್ಲಿ ಇದೆಯಲ್ಲ, ಈಗ ನೋಡಿ ಶ ಚ ಜ ಚ ಅಂದ್ರೆ ಈ ಶ ಚ ಚ ಜ ಜ ನ ಅಕ್ಷರಗಳಿದೆಯಲ್ಲ, ಉತ್ತರ ಪದದ ಅಕ್ಷರಗಳೇನಾರು ಈ ಶಾಕಾರ ಆಗಿರ್ಬೋದು, ಚ ಚ ಜ ಜ ನ ಅಕ್ಷರಗಳಾಗಿರ್ಬೋದು, ಯಾವುದೇ ಬಂದ್ರೂ ಕೂಡ ಶ್ಚುತ್ವಸಂಧಿ ಅಂತ ತಿಳ್ಕೊಬೋದು, ಈಸಿಯಾಗಿ ಅಂತ ಕಂಡುಹಿಡಿಬೋದು. ಈಗ ನೋಡಿ, ನಾವು ಬಿಡಿಸಿದಾಗ ಪಯಸ್ ಪ್ಲಸ್ ಶಯನ ಆಯ್ತಲ್ವಾ, ಈ ಪಯಸ್ ಇದೆಯಲ್ಲ, ಶ ಇದೆಯಲ್ಲ, ಅಂದರೆ ಬಿಡಿಸಿದಾಗ ನಾವು ಸಾಕಾರ ಆಗುತ್ತೆ. ಡೆಫಿನೇಷನಲ್ಲಿ ಏನಂತ ಓದಿದ್ವಿ? ಸಾಕಾರ. ನೋಡಿ, ಸಾಕಾರ ತಾವರ್ಗಗಳಿಗೆ ಅಂತ ಓದಿದ್ವಲ್ವಾ. ಅಂದರೆ ನಾವು ಬಿಡಿಸಿದಾಗ ಪ್ರಶ್ನೆಯಲ್ಲಿ ಶಾ ಇತ್ತು, ನಾವು ಬಿಡಿಸ್ಬಾರ್ದಾಗ ಶಾ ಮಾಡ್ಕೊಂಡು ಬಿಡಿಸ್ಬೇಕು. ಅಂದರೆ ಸಾಕಾರಕ್ಕೆ ಶಾಕಾರ ಆದೇಶ ಆಯಿತು ಅಂತ. ಶ್ಚುತ್ವಸಂಧಿಲಿ ಸಾಕಾರಕ್ಕೆ ಶಾಕಾರ ಆದೇಶ ಆಗುತ್ತೆ. ಇನ್ನು ನೀವು ಪ್ರಶ್ನೆ ನೋಡಿದಾಗಲೇ ಅದನ್ನ ಗುರ್ತಿಟ್ಕೋಬೋದು, ಇದು ಶ್ಚುತ್ವಸಂಧಿಗೆ ಉದಾಹರಣೆ ಅಂತಂದರೆ ನೀವು ಇಷ್ಟು ಅಕ್ಷರಗಳನ್ನ ನೆನ್ಪಿಟ್ಕೋಬೇಕು. ಸಾಕಾರಕ್ಕೆ ಚ ಚ ಜ ಜ ನ ಅಕ್ಷರಗಳು ಬರುತ್ತೆ ಅಲ್ವಾ, ಅದೇ ಥರ ಶರಶ್ಚಂದ್ರ ಅಂತ ಇದೆ. ನೀವು ಶರಶ್ಚಂದ್ರ ಈ ಚ ಅಕ್ಷರ ನೋಡ್ಬಿಟ್ಟು ಇದು ಉತ್ತರ ಪದದಲ್ಲಿ ಚ ಅಕ್ಷರ ಬರ್ತಾ ಇದೆ ಅಂದರೆ ಚ ಚ ಜ ಜ ನ ಅಕ್ಷರದಲ್ಲಿ ಇದು ಕೂಡ ಒಂದು, ಅದರಿಂದ ಇದು ಶ್ಚುತ್ವಸಂಧಿ ಅಂತ ಗುರ್ತಿಡಿದ್ರಲ್ವಾ. ಈಗ ಬಿಡಿಸ್ಬೇಕಲ್ಲ ನೀವು, ಈಗ ಶರತ್ ಪ್ಲಸ್ ಚಂದ್ರ ಅಂತ ಬಿಡಿಸ್ಬೇಕು. ಶರತ್ ಪ್ಲಸ್ ಚಂದ್ರ. ಪ್ರಶ್ನೆಯಲ್ಲಿ ನಾನು ಏನು ಬಂತು? ಚು ಅಕ್ಷರವಾದಂತಹ ಚ ಅಕ್ಷರ ಬಂತು. ಅಂದರೆ ಚ ಚ ಜ ಜ ನ ಅಲ್ಲಿ ಇದು ಒಂದು ಅಕ್ಷರ ತಾನೆ. ಈ ಚ ಅಕ್ಷರ ಬಂದಾಗ ಪೂರ್ವಪದ, ಇದು ಪೂರ್ವಪದ, ಇದು ಉತ್ತರ ಪದ. ಕ್ವಶನಲ್ಲಿ ಚ ಇದೆ, ನಾವು ಶರತ್ ತಾ ಬರುತ್ತಲ್ವ, ತಾ ಅಕ್ಷರ ಬಂತಲ್ಲ, ತಾ ಅಕ್ಷರ ಆದೇಶ ಆಯಿತು. ಇಲ್ಲಿ ನೋಡಿ, ಈ ತಾ ಅಕ್ಷರ ಬಂತು. ಪ್ರಶ್ನೆಯಲ್ಲಿ ಚ ವರ್ಗ ಬಂದಾಗ ಅಂದರೆ ಚ ಚ ಜ ಜ ನ ಈ ಐದು ಅಕ್ಷರದಲ್ಲಿ ಚ ಒಂದು ಅಕ್ಷರ ಅಲ್ವಾ, ಈ ಚ ಅಕ್ಷರ ಬಂದ ತಕ್ಷಣ ನಾವು ತಾ ಅಕ್ಷರ ಮಾಡ್ಕೊಂಡು ಬಿಡಿಸ್ಕೋಬೇಕು. ಶರತ್ ಪ್ಲಸ್ ಚಂದ್ರ ಅಂತ ಬಿಡಿಸ್ಬೇಕು. ನಂತರ ನೋಡಿ ಜಗಜ್ಯೋತಿ, ಈ ಅಕ್ಷರ ಈ ವಾಕ್ಯ ನೋಡಿದಾಗಲೂ ನಿಮಗೆ ಅನಿಸ್ತಾ ಇದೆ, ಯಾಕಂದ್ರೆ ಇಲ್ಲಿ ಜ ಬಂದಿದೆ, ಇದು ಶ್ಚುತ್ವ ಅಕ್ಷರ, ಇದು ಅಂದರೆ ಶಾಗೆ ಚ ಚ ಜ ಜ ನ ಐದು ಅಕ್ಷರ ಯಾವುದೇ ಬಂದ್ರೂ ಕೂಡ ಶ್ಚುತ್ವ ಅಕ್ಷರ ಅಲ್ವಾ. ಈ ಜ ಅಕ್ಷರ ಬಂದಿದೆ. ನಾವು ಬಿಡಿಸಿದಾಗ ನೀವೇನು ಮಾಡಬೇಕು? ಜಗತ್ ಪ್ಲಸ್ ಜ್ಯೋತಿ ಅಂತ ಬಿಡಿಸ್ಬೇಕು.
ಜಗತ್ ಪ್ಲಸ್ ಜ್ಯೋತಿ, ಜಗತ್ ಪ್ಲಸ್ ಜ್ಯೋತಿ ಅಂತ ಬಿಡಿಸ್ಬೇಕು. ಪ್ರಶ್ನೆಲೇನು ಜಾ ಬಂತು, ನಾವು ಬಿಡಿಸಿದಾಗ ಇಂದ ತಾ ಬರಬೇಕಲ್ಲ, ವರ್ಗದ ಮೊದಲನೇ ಅಕ್ಷರ ಬರಬೇಕಲ್ಲ, ಅದಕ್ಕೋಸ್ಕರ ತಾ ಕೂಡ ಬಂತು. ಅಂದರೆ ಪೂರ್ವಪದದ ಕೊನೆಯ ಅಕ್ಷರದಲ್ಲಿ ತಾ ಮಾಡ್ಕೊಂಡು ಬಿಡಿಸ್ಬೇಕು. ಪ್ರಶ್ನೆಯಲ್ಲಿ ಜಾ ಬಂದ ತಕ್ಷಣ ನಾವು ತಾ ಬರಬೇಕು. ಈಗ ನೋಡಿ, ಜಗತ್ತಂದ್ರೆ ವಾಕ್ಯ ಸರಿಯಾಗಬೇಕಾದ್ರೆ, ಇಲ್ಲಾಂದ್ರೆ ಅರ್ಥ ಹಾಳಾಗ್ಬಿಡುತ್ತಲ್ಲ. ಹಂಗೆ ಬೃಹತ್ ಛತ್ರ, ಇನ್ನೂ ಕೂಡ ಅಷ್ಟೇ ಚ ಅಕ್ಷರ ಇದೆ. ಈ ಚ ಅಕ್ಷರ ನೋಡಿದ ತಕ್ಷಣ ನೀವು ಇದು ಚು ಅಕ್ಷರ ಅಂತ ಗಮನಿಸ್ಕೋಬೇಕು. ಬಿಡಿಸ್ಬೇಕಾದ್ರೆ ತಾ ಬರುತ್ತೆ. ಬೃಹತ್ ಪ್ಲಸ್ ಛತ್ರ ಅಂತ ಬಿಡಿಸ್ಬೇಕು. ಬೃಹತ್ ಪ್ಲಸ್ ಛತ್ರ, ತಾ ಬಂತಲ್ಲ. ಒಟ್ಟಾರೆ ಶ್ಚುತ್ವಸಂಧಿ ಅಂದರೆ ಈ ಶಾಕಾರ ಮತ್ತು ಚಚ್ಚ ಜಜ್ಜದ ಅಕ್ಷರಗಳು ಪ್ರಶ್ನೆಲೇ ಇರುತ್ತೆ. ಪ್ರಶ್ನೆಯಲ್ಲಿ ಇಷ್ಟು ಅಕ್ಷರ ಯಾವ್ದಾದ್ರು ಬಂದ ತಕ್ಷಣ ನಾವು ಏನು ಮಾಡಬೇಕು, ಸಾಕಾರ ಮತ್ತು ತಾಕಾರಗಳು ಮಾಡಿಕೊಂಡು ಬಿಡಿಸ್ಬೇಕು. ಇದನ್ನು ನಾವು ಶ್ಚುತ್ವಸಂಧಿ ಅಂತ ಕರಿತೀವಿ. ಶ್ಚುತ್ವಸಂಧಿ ಅರ್ಥ ಆಯಿತು ಅಂತ ತಿಳ್ಕೊತೀನಿ. ನಂತರ ಅನುನಾಸಿಕ ಸಂಧಿ ಮಾಡೋಣ ಈಗ. ಅನುನಾಸಿಕ ಸಂಧಿಯ ಬಗ್ಗೆ ತಿಳ್ಕೊಳ್ಳೋಣ. ವರ್ಗದ ಪ್ರಥಮಾಕ್ಷರಗಳಿಗೆ ಅನುನಾಸಿಕ ಅಕ್ಷರಗಳು ಆದೇಶ ಆದರೆ ಅದನ್ನು ನಾವು ಅನುನಾಸಿಕ ಸಂಧಿ ಅಂತ ಕರಿತೀವಿ. ಪ್ರಥಮಾಕ್ಷರಗಳು ಅಂದ್ರೆ ಯಾವುದಪ್ಪ ಅಂತಂದರೆ ಕ, ಚ, ಟ, ತ, ಪ ಈ 5 ಅಕ್ಷರ ಇರುತ್ತಲ್ಲ, ಆ ಅಕ್ಷರಗಳಿಗೆ ಕೊನೆಯದಾಗಿ ಅನುನಾಸಿಕ ಅಕ್ಷರಗಳು ಇಲ್ಲಿ ನ, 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 ಮ ಈ ಅಕ್ಷರಗಳು. ಈಗ ಈ ನ್ಯಾಗೆ ಮೊದಲನೇ ಅಕ್ಷರ ಯಾವ್ದು ಹೇಳಿ? ಕ ತಾನೆ. ಇದಕ್ಕೆ ಚ, ಇದು ನಾ ಇದೆ, ಇದಕ್ಕೆ ಮೊದಲನೇ ಅಕ್ಷರ ತ. ಇಲ್ಲಿ ನೋಡಿ, ಈ ನಾ ಇದೆ, ಇದಕ್ಕೆ ಮೊದಲನೇ ಅಕ್ಷರ ತ. ಮ ಇದೆ ನೋಡಿ, ಪ. ಕ, ಚ, ಟ, ತ, ಪ ಈ 5 ಅಕ್ಷರಗಳಿಗೆ ಈ ಕೊನೆಯಲ್ಲಿ ಬರುವಂತಹ ಈ ಮೂಗಲ್ಲಿ ಉಚ್ಚಾರಣೆ ಮಾಡುವಂತಹ ಈ 5 ಅಕ್ಷರಗಳು ಆದೇಶ ಆಗುತ್ತೆ ಅಂತ. ಅನುನಾಸಿಕ ಸಂಧಿ ಅಂತಂದ್ರೆ ಕ, ಚ, ಟ, ತ, ಪಗಳಿಗೆ ಗಜ ಅಂದರೆ ಅನುನಾಸಿಕ ಅಕ್ಷರಗಳು ಆದೇಶ ಆದರೆ ಅದನ್ನು ನಾವು ಅನುನಾಸಿಕ ಸಂಧಿ ಅಂತ ಕರಿತೀವಿ. ಉದಾಹರಣೆ ಮೂಲಕ ನೋಡೋಣ ಯಾವ ರೀತಿ ಅಂತ. ಇಲ್ಲಿ ನೋಡಿ, ವಾಗ್ಮಯ ಪ್ರಶ್ನೆ ನೋಡಿದಾಗಲೇ ನಿಮಗೆ ಗೊತ್ತಾಗುತ್ತೆ, ಓ ಇದು ಅನುನಾಸಿಕ ಅಕ್ಷರ, ಇದು ಅನುನಾಸಿಕ ಸಂಧಿ ಆಗುತ್ತೆ ಅಂತ ಗುರ್ತಿಟ್ಕೋಬೇಕು. ಇಲ್ಲಿ ನಾ ಇದೆಯಲ್ಲ, ಮೊದಲನೇ ಅಕ್ಷರ ಮಾಡ್ಕೋಬೇಕು. ಯಾವ ಅಕ್ಷರ ಹೇಳಿ? ಈ ನಾಗೆ ಮೊದಲನೇ ಅಕ್ಷರ ಇದು ವರ್ಗದ ಪ್ರಥಮಾಕ್ಷರ. ವಾಕ್ ಪ್ಲಸ್ ಮಯ, ವಾಕ್ ಪ್ಲಸ್ ಮಯ.
ಅರ್ಥ ಆಯ್ತಲ್ಲ? ಪ್ರಶ್ನೆಯಲ್ಲಿ ಅನುನಾಸಿಕ ಅಕ್ಷರ ಬಂದ ತಕ್ಷಣ ವಾಕ್ಯದ ಮೊದಲನೇ ಅಕ್ಷರ ಬರುತ್ತಲ್ಲ, ಆ ಕ ಅಕ್ಷರ ಮಾಡಿಕೊಂಡು ಬಿಡಿಸ್ಬೇಕು. ಅದೇ ಥರ ಷಣ್ಮುಖ ಇದೆ. ಈ ಅಕ್ಷರ ನೋಡಿದಾಗ ನಿಮಗೆ ಗುರ್ತಿಟ್ಕೋಬೇಕು, ಓ ಇದು ಅನುನಾಸಿಕ ಅಕ್ಷರ, ಇದು ಅನುನಾಸಿಕ ಸಂಧಿಗೆ ಉದಾಹರಣೆ ಆಗುತ್ತೆ ಅಂತ. ಈ ನಾ ಬಂದ ತಕ್ಷಣ ಇದರ ಮೊದಲನೇ ಅಕ್ಷರ ಯಾವ್ದಾಗಿರುತ್ತೆ ಹೇಳಿ? ಟ ಆಗಿರುತ್ತೆ. ಅಂದರೆ ನಾವು ಹೆಂಗ್ ಬಿಡಿಸ್ಬೇಕು? ಷಟ್ ಪ್ಲಸ್ ಮುಖ ಅಂತ ಬಿಡಿಸ್ಬೇಕು. ಷಟ್ ಪ್ಲಸ್ ಮುಖ, ಷಟ್ ಪ್ಲಸ್ ಮುಖ. ಅದೇ ಥರ ಅನುನಾಸಿಕ ಅಕ್ಷರ ನಾ ಇದೆ ಇಲ್ಲಿ. ನಾ ಬಂದ ತಕ್ಷಣ ನೀವು ಓ ಇದು ತತ್ತದನ, ಇದು ಅನುನಾಸಿಕ ಅಕ್ಷರ ನಾ ಬಂದಿದೆ, ಇದಕ್ಕೆ ನಾವು ಮೊದಲನೇ ಅಕ್ಷರ ವರ್ಗದ ಮೊದಲನೇ ಅಕ್ಷರ ಮಾಡಿಕೊಂಡು ಬಿಡಿಸ್ಬೇಕು ಅಂತ ಅಂದ್ಕೊಂಡು ಸನ್ಮಾನ, ಸತ್ ಪ್ಲಸ್ ಮಾನ ಅಂತ ಬಿಡಿಸ್ಬೇಕು. ಸತ್ ಪ್ಲಸ್ ಮಾನ ಅಂದರೆ ವರ್ಗದ ಮೊದಲನೇ ಅಕ್ಷರ ತಾನೇ ಇದು. ಇದು ಕೂಡ ವರ್ಗದ ಮೊದಲನೇ ಅಕ್ಷರ, ಇದು ಕೂಡ ವರ್ಗದ ಮೊದಲನೇ ಅಕ್ಷರ. ಅಂದರೆ ಪ್ರಶ್ನೆಯಲ್ಲೆಲ್ಲ ಏನು ಬಂದಿದೆ? ಅನುನಾಸಿಕ ಅಕ್ಷರಗಳು ಬಂದಿದೆ. ಅದೇ ಥರ ಉನ್ಮಾದ ನಾ ಇದೆ, ಬಿಡಿಸಿದಾಗ ನಾವು ಉತ್ ಪ್ಲಸ್ ಮಾದ ಅಂತ ಬಿಡಿಸ್ಬೇಕು. ಮಾದ ಇದು ಕೂಡ ಅಷ್ಟೇ ವರ್ಗದ ಪ್ರಥಮಾಕ್ಷರ, ಇದು ಅನುನಾಸಿಕ ಅಕ್ಷರ, ಕೊನೆ ಅಕ್ಷರ. ತನ್ಮಯ ಬಿಡಿಸಿ ಈಗ ತ ತತ್ ಪ್ಲಸ್ ಮಯ. ಇಲ್ಲಿ ಅಕ್ಷರ ನೋಡಿದ್ರಿ, ಓ ಇದು ಅನುನಾಸಿಕ ಸಂಧಿ ಅಂತ ಗೊತ್ತಾಯ್ತು ನಿಮಗೆ. ಗೊತ್ತಾದ ತಕ್ಷಣ ನಾವು ತತ್ ಪ್ಲಸ್ ಮಯ ಅಂತ ಬಿಡಿಸ್ಬೇಕು. ಇವತ್ತಿನ ತರಗತಿಯಲ್ಲಿ ಜಸ್ತ್ವಸಂಧಿ, ಶ್ಚುತ್ವಸಂಧಿ ಮತ್ತು ಅನುನಾಸಿಕ ಸಂಧಿ ಈ ಮೂರು ಸಂಧಿಗಳನ್ನು ಕೂಡ ಚೆನ್ನಾಗಿ ಕಲ್ತ್ಕೊಂಡ್ರಿ ಅಂತ ತಿಳ್ಕೊತೀನಿ. ಮತ್ತು ಇವತ್ತಿನ ತರಗತಿ ನಿಮಗೆ ಉಪಯೋಗಕ್ಕೆ ಬಂತು, ನಾನು ಸಂಧಿಗಳನ್ನ ಕಲ್ತ್ಕೊಂಡೆ ಅಂತ ಏನಾದರೂ ಅನ್ನಿಸ್ತ್ರೆ ನಿಮಗೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿದ್ದಕ್ಕೆ ತಮ್ಮೆಲ್ರಿಗೂ ಕೂಡ ಧನ್ಯವಾದಗಳು. ನಂತರ ಮತ್ತೊಂದು ವಿಡಿಯೋದ ಮೂಲಕ ನಿಮ್ಮ ಮುಂದೆ ಬರ್ತೀನಿ. Thank you.